ಹಾಯ್ ಹೆಲೋ ಸ್ನೇಹಿತರೆ, ಎಲ್ಲರಿಗೂ Super Genius G K YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಇದೇ ತಿಂಗಳ ಜೂನ್ ಮೂವತ್ತರಂದು ನಡೆಯುವಂಥ ಒಂದು ಕರ್ನಾಟಕ ಟಿ ಇ ಟಿ ಹಾಗೆ ಇನ್ನಿತರೆ G P S T R ಮುಂಬರುವಂಥ ಒಂದು ಎಕ್ಸಾಮ್ಗಳ ಒಂದು ತಯಾರಿಗಾಗಿ ನಾವು ಕಲಿಕೆಯ ಮೇಲೆ ಒಂದು ಕೇಳುವಂಥ ಒಂದು ಅಥವಾ ಒಂದು ಕಲಿಕೆಯ ಒಂದು ಪ್ರಮುಖ ಅಂಶಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಇದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ಆಗಿರ್ತದೆ. ಹಾಗಾಗಿ ಕಂಪ್ಲೀಟಾಗಿ ಮಿಸ್ ಮಾಡದೆ ಈ ಟಾಪಿಕನ್ನು ಕಂಪ್ಲೀಟಾಗಿ ನೋಡ್ತಿ ನೋಡಿ. ಹಾಗೆ ಈ ಒಂದು ವಿಡಿಯೋದ ಒಂದು ಅಥವಾ ಈ ಒಂದು ನೋಟ್ಸ್ನ ಒಂದು ಪಿ ಡಿ ಎಫ್ ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಲಿಂಕ್ ಚಾನಲ್ ಲಿಂಕನ್ನು ಕೊಡಲಾಗಿದೆ. ಅಲ್ಲಿ ಹೋಗಿ ತಾವು ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗೋದ್ರ ಮೂಲಕ ಈ ಒಂದು ನೋಟ್ಸನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಹಾಗಾದರೆ ಈ ಒಂದು ಕಲಿಕೆಯ ಬಗ್ಗೆ ಈಗ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗಿದ್ರೆ ಕಲಿಕೆ ಅಂದರೆ ಗೇಟ್ಸ್ ಅವರ ಪ್ರಕಾರ ಅನುಭವಗಳಿಂದ ವರ್ತನೆಯಲ್ಲಿ ಉಂಟಾಗುವಂಥ ಒಂದು ಬದಲಾವಣೆ ಅಂತಂತಾರೆ. ಇದನ್ನು ನಾವು ಶಾರ್ಟ್ ಕಟ್ಟಾಗಿ ನಾವು ವರ್ತನೆಯಲ್ಲಿ ಅನುಭವಗಳಿಂದ ವರ್ತನೆಯಲ್ಲಿ ಉಂಟಾಗುವಂಥ ಒಂದು ಬದಲಾವಣೆಗೆ ಕಲಿಕೆ ಈ ಹೇಳಿಕೆಯನ್ನು ಕೊಟ್ಟವರು ಯಾರು ಅಂತ ಕೇಳ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದೆ ಆವಾಗ ಗೇಟ್ಸ್ ಅನ್ನುವಂಥದ್ದು, ಗೇಟ್ಸ್ ಅನ್ನುವಂಥವ್ರು ಈ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಹಾಗಾದರೆ ನೆಕ್ಸ್ಟ್ ನೋಡ್ರಿ, ಇದು ವರ್ತನೆಯ ನಿರಂತರ ಬದಲಾವಣೆ ಅಂತಂತ ಹೇಳ್ತಾರೆ. ಹಾಗೆ ಇದು ವ್ಯಾಪಕವಾದದ್ದು, ಇದು ವ್ಯಕ್ತಿಯ ಬೌದ್ಧಿಕ, ಸಾಮಾಜಿಕ ಮತ್ತು ಸಂವೇಗಾತ್ಮಕ ವಲಯಗಳಿಗೆ ಸಂಬಂಧಿಸಿರುತ್ತದೆ. ಇದು ವಿಕಾಸಾತ್ಮಕವಾಗಿದೆ. ಇದು ಯಾವಾಗಲೂ ಗುರಿಗಳಿಗೆ ಸಂಬಂಧಿಸಿದೆ. ಕಲಿಕೆಯ ಆಸಕ್ತಿ ಜೊತೆ ನಿಕಟ ಸಂಬಂಧ ಹೊಂದಿರುವಂಥದ್ದು. ಇದು ಸಿದ್ಧತೆ ಮತ್ತು ಪ್ರೇರಣೆಯನ್ನು ಅವಲಂಬಿಸಿರುವಂಥದ್ದು ಯಾವುದು? ಕಲಿಕೆ ಅಂತಂತೇಳಿ ಯಾರು ಹೇಳ್ತಾರೆ? ಗೇಟ್ಸ್ ಅವರು ಈ ವಾದವನ್ನು ಹೇಳ್ತಾರೆ. ಹಾಗಿದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ. ಇದರ ಕಲಿಕೆಯ ವಿಧಗಳಲ್ಲಿ ಪ್ರಮುಖವಾಗಿ ಸಂಜ್ಞಾ ಕಲಿಕೆ, ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಅಂತಲೂ ಸಹ ಇದನ್ನು ಕರೀತಾರೆ. ಪಾವ್ಲೋವ್, ರಷ್ಯಾ. ಸಂಜ್ಞಾ ಕಲಿಕೆಯಲ್ಲಿ ಬರೋರಂಥವ್ರು ಯಾರು? ಫಸ್ಟಿಗೆ ಪಾವ್ಲೋವರು ಪ್ರತಿಪಾದಿಸಿದಂಥ ಸಾಂಪ್ರದಾಯಿಕ ಅನುಬಂಧನ ಕಲಿಸಿ ಕಲಿಕೆ. ಪಾವ್ಲೋ ಇವರು ಯಾವ ದೇಶದವರು ಅಂತ ಕೇಳ್ಬೋದು. ಇವರು ಒಬ್ಬ ರಷ್ಯಾ ದೇಶದೊಬ್ಬ ಮನೋವಿಜ್ಞಾನಿ. ನೆಕ್ಸ್ಟ್ ನೋಡ್ರಿ, ಕ್ರಿಯಾಜನ್ಯ ಅನುಬಂಧನ ಕಲಿಕೆ. ಇದಕ್ಕೆ ಉದ್ದೀಪನ ಅನುಕ್ರಿಯೆ ಕಲಿಕೆಯನ್ನು ಸಹ ಅಂತ ಅಂತಾರೆ. ಪುಷ್ಟೀಕರಣ ನೀಡಲಾಗ್ತದೆ. ಹಾಗಾಗಿ ಈ ಈ ಒಂದು ಕಲಿಕೆಯನ್ನು ಪ್ರತಿಪಾದಿಸಿದವರು ಬಿ ಎಫ್ ಸ್ಕಿನ್ನರ್. ನೆಕ್ಸ್ಟ್ ನೋಡ್ರಿ, ಸರಣಿ ಕಲಿಕೆ ಅಂದರೆ ಜೋಡಿಸುವುದು ಅಂತ ಅರ್ಥ ಇದು. ನೆಕ್ಸ್ಟ್ ಶಾಬ್ದಿಕ ಸಹಚರ್ಯ ಕಲಿಕೆ, ಶಬ್ದ ಮತ್ತು ವಸ್ತುಗಳ ನಡುವೆ ಸಹಚರ್ಯ ಏರ್ಪಡುವುದು. ವಿಭೇದೀಕರಣ, ಪರಿಕಲ್ಪನಾ ತತ್ವ ತತ್ವಗಳು, ಸಮಸ್ಯೆ ಪರಿಹಾರ ಕಲಿಕೆ. ಕಲಿಕೆಯ ಸಿದ್ಧಾಂತಗಳನ್ನು ನೋಡ್ತಾ ಹೋಗೋದಾದರೆ ಸಂವೇದನಾಗತಿ ಅಥವಾ ಪ್ರಯತ್ನ ಪ್ರಮಾದ ಕಲಿಕೆ. ಇದನ್ನು ಇ ಎಲ್ ಥಾರ್ನ್ಡೈಕ್ ಅವರು, ಅಮೇರಿಕಾದ ಮನೋವಿಜ್ಞಾನಿ ಅಂತ ಮನೋವಿಜ್ಞಾನಿಯಾದಂತಹ ಇ ಎಲ್ ಥಾರ್ನ್ಡೈಕ್ ಅವರು ಸಂವೇದನಾಗತಿ ಅಥವಾ ಪ್ರಯತ್ನ ಪ್ರಮಾದ ಕಲಿಕೆಯನ್ನು ಪ್ರತಿಪಾದಿಸ್ತಾರೆ. ಇವರು ಕಲಿಕೆಯ ಮೇಲೆ ಪ್ರಯೋಗ ಕೈಗೊಂಡರು.
ಹಸಿದ ಬೆಕ್ಕಿನ ಮೇಲೆ ಒಂದು ಪ್ರಯೋಗನ ಕೈಗೊಳ್ತಾರೆ. ಹಾಗೆ ಹಲಗೆಯ ಒತ್ತಬೇಕು, ಅಗುಳಿನ ಅಥವಾ ದಾರವನ್ನು ಎಳೆಯಬೇಕಿತ್ತು. ಮೊದಲನೇ ಪ್ರಯತ್ನದಲ್ಲಿ ದೊರೆತ ಯಶಸ್ಸು ಆಕಸ್ಮಿಕವಾದದ್ದು. ಪ್ರಯೋಗದ ಮೂಲಕ ಥಾರ್ನ್ಡೈಕ್ ಗುರುತಿಸಿದ ಅಂಶಗಳು ಅಂದರೆ ಯಾವುದು? ಈ ಪ್ರಯತ್ನ ಪ್ರಮಾದ ಕಲಿಕೆಯ ಮುಖಾಂತರ ಅಥವಾ ಈ ಒಂದು ಕಲಿಕೆಯ ಈ ಒಂದು ಪ್ರಯೋಗ ಮಾಡೋದ್ರ ಮೂಲಕ ಇವರು ಏನನ್ನ ಅಂಶವನ್ನು ಕಂಡುಕೊಡ್ತಾನಂದರೆ, ಪ್ರೇರಣೆ ಬೆಕ್ಕಿನ ಹಸಿವು ಮತ್ತು ಆಹಾರ, ಗುರಿ ಪರೆಪೆಟ್ಟಿಗೆಯಿಂದ ಹೊರಬಂದು ಮೀನನ್ನು ಪಡೆಯುವುದು ಅಥವಾ ತಡೆಗಳು ಪೆಟ್ಟಿಗೆ ಮತ್ತು ಹಲಗೆ, ಕ್ರಮರಹಿತ ಚಲನೆ ಅಂತಂದರೆ ತೋರಿದ ವಿವಿಧ ಚಲನೆಗಳು ಉಂಟಾಗಬಹುದಾದ ಯಶಸ್ಸು ಚಲನೆಯ ಫಲಿತಾಂಶ, ಸರಿಯಾದ ವರ್ತನೆಯನ್ನು ಗುರುತಿಸಿಕೊಳ್ಳುವಿಕೆ, ನೆಲೆಗೊಳ್ಳುವಿಕೆ ಅಥವಾ ಸರಿಯಾದ ಅನುಕ್ರಿಯೆ ಪುನರಾವರ್ತನೆ. ಹಾಗಾದರೆ ಇವು ಒಂದು ಕಲಿಕೆಯ ಬಗ್ಗೆ ಇವರೇನು ವ್ಯಾಖ್ಯಾನ ಕೊಡ್ತಾರೆ ಅಂದರೆ, ಪ್ರಚೋದನೆ ಮತ್ತು ಪ್ರತಿಕ್ರಿಯೆಗಳ ನಡುವಿನ ಸಂಬಂಧವೇ ಕಲಿಕೆ ಅಂತಂತೇಳಿ ಯಾರು ಹೇಳ್ತಾರೆ? ಇ ಎಲ್ ಥಾರ್ನ್ಡೈಕ್ ಅವರು ಹೇಳ್ತಾರೆ. ಹಾಗೆ ನೆಕ್ಸ್ಟ್ ನೋಡೋದಾದರೆ ಥಾರ್ನ್ಡೈಕ್ ಅವರು ಗುರುತಿಸಿದ ಎರಡು ಅಂಶಗಳೆಂದರೆ ಹಸಿವು ಮತ್ತು ಆಹಾರ. ಶೈಕ್ಷಣಿಕ ನಿಹಿತಾರ್ಥಗಳೆಂದರೆ ಇದರಿಂದ ಏನು ಶೈಕ್ಷಣಿಕಕ್ಕೆ ಅಥವಾ ಶೈಕ್ಷಣಿಕ ಈ ಒಂದು ಪ್ರಯತ್ನ ಪ್ರಮಾದ ಕಲಿಕೆಯ ಶೈಕ್ಷಣಿಕ ನಿಹಿತಾರ್ಥಗಳು ವಿದ್ಯಾರ್ಥಿಗಳ ಅಗತ್ಯತೆಯನ್ನು ಪೂರೈಸುವಂಥ ಚಟುವಟಿಕೆಗಳು ಬೇಕು. ಸಮಸ್ಯೆಯ ಸನ್ನಿವೇಶದಲ್ಲಿ ವಿದ್ಯಾರ್ಥಿಯನ್ನು ತೊಡಗಿಸಬೇಕು. ಪುನರ್ಬಲನೆ ನೀಡುವುದು, ಕಲಿಯಬೇಕಾದ ವಿಷಯವನ್ನು ಪುನರಾವರ್ತಿಸುವುದು, ತರಗತಿಯ ಸಾಮ ವಾತಾವರಣವನ್ನು ಸಂತಸದಾಯಕವಾಗಿ ವಾಗಿಡುವುದು. ಹಾಗೆ ಥಾರ್ನ್ಡೈಕ್ ಅವರ ಕಲಿಕೆಯ ನಿಯಮಗಳೆಂದರೆ ಸಿದ್ಧತಾ ನಿಯಮ. ಫಸ್ಟಿಗೆ ಯಾವ್ದು ಬರ್ತದೆ? ಸಿದ್ಧ. ಕಲಿಯಲು ಸಿದ್ಧವಿರುವವನಿಗೆ ಕಲಿಸುವುದು ತೃಪ್ತಿಕರವಾಗಿದೆ. ಪ್ರಚೋದನೆಯಿಂದ ಕಲಿಕೆಗೆ ಸಿದ್ಧಗೊಳಿಸಬೇಕು. ಇದು ಕಲಿಯುವನ ಪರಿಪಕ್ವನ ಮತ್ತು ಅನುಭವಗಳ ಮೇಲೆ ಅವಲಂಬಿಸಿರುತ್ತದೆ. ಹಾಗೆ ನೆಕ್ಸ್ಟ್ ನೋಡ್ರಿ, ಇದು ಸಿದ್ಧತಾ ನಿಯಮ ಆದಮೇಲೆ ಯಾವ್ದು ಬರ್ತದೆ? ಅಭ್ಯಾಸ ನಿಯಮ. ಪಡೆದ ಜ್ಞಾನಕ್ಕೆ ಪುನರಾವರ್ತನೆ ಅವಶ್ಯಕವಾಗಿದೆ. ಇದು ಉದ್ದೀಪನ ಅನುಕ್ರಿಯೆಯ ಬಂಧವನ್ನು ಬಲಗೊಳಿಸುತ್ತದೆ. ಪ್ರಾಥಮಿಕ ವರ್ಗಗಳಲ್ಲಿ ರೂಢಿ ಕಲಿಕೆಗೆ ಮಹತ್ವದ್ದಾಗಿದೆ. ನೆಕ್ಸ್ಟ್ ನೋಡಿದರೆ ಪರಿಣಾಮ ನಿಯಮ. ಇದು ಬಹುಮಾನ ಮತ್ತು ಶಿಕ್ಷೆಗಳ ಬಗ್ಗೆ ತಿಳಿಸುತ್ತದೆ. ಮಾರ್ಗದರ್ಶನ, ಹೊಗಳಿಕೆ ಮತ್ತು ಪ್ರೋತ್ಸಾಹಗಳಿರಬೇಕು ಅಂತ ಹೇಳ್ತದೆ. ಹಾಗೆ ಥಾರ್ನ್ಡೈಕರ ಕಲಿಕಾ ಐದು ತತ್ವಗಳೆಂದರೆ ಒಂದನೇದಾಗಿ ಬಹು ಅನುಕ್ರಿಯೆಯ ತತ್ವ ಅಂತಂತ ಹೇಳ್ತೀವಿ. ಒಂದೇದು ಯಾವುದು? ಬಹು ಅನುಕ್ರಿಯೆ ತತ್ವ. ಪ್ರಯತ್ನ ಪ್ರಮಾದ ಕಲಿಕೆಯ ಮೂಲಕ ನಡೆಯುತ್ತದೆ. ಮನಸ್ಥಿತಿಯ ತತ್ವ. ಎರಡನೇದ ತತ್ವ ಯಾವುದು? ಮನಸ್ಥಿತಿಯ ತತ್ವ. ನಿರ್ದಿಷ್ಟ ರೀತಿಯಲ್ಲಿ ಅನುಕ್ರಿಯೆ ತೋರುವಂತೆ ಮಾಡುವ ಮನಸ್ಸಿನ ಪೂರ್ವಸಿದ್ಧ. ಕಲಿಕೆಯ ಯಶಸ್ಸು ವಿದ್ಯಾರ್ಥಿಯ ಮನಸ್ಥಿತಿಯನ್ನು ಅವಲಂಬಿಸಿರುತ್ತದೆ. ಹಾಗೆ ನೆಕ್ಸ್ಟ್ ಮೂರು ಭಾಗಶಃ ಚಟುವಟಿಕೆಯ ತತ್ವ. ಕಲಿಕೆಯ ಅನುಕ್ರಿಯೆಗಳ ನಡುವೆ ಏರ್ಪಡುವಂಥದ್ದು. ಪುನಃ ಪುನರ್ಬಲನೆಗಳಿಂದ ಕಲಿಕೆ ದೃಢಗೊಳ್ಳುತ್ತದೆ. ಪುಷ್ಟೀಕರಣಗಳು ವ್ಯಕ್ತಿಯನ್ನು ಮುಂದಿನ ಕಲಿಕೆಗೆ ಅಭಿಪ್ರೇರಿಸುತ್ತವೆ. ಕಲಿಕೆಯ ವರ್ಗಾವಣೆ ತತ್ವ ತಿಳಿಸಿದ್ದಾರೆ. ಹಾಗೆ ನೆಕ್ಸ್ಟ್ ನೋಡೋದಾದರೆ ಸಾದೃಶ್ಯ ತತ್ವ. ನೆಕ್ಸ್ಟ್ ಸಂಯೋಜನೆಯ ಸ್ಥಾನಾಂತರ ತತ್ವ.
ಹಾಗೆ ಈಗ ನೆಕ್ಸ್ಟ್ ನೋಡ್ರಿ, ಸಾಂಪ್ರದಾಯಿಕ ಅನುಬಂಧನ ಕಲಿಕೆ, learning by classical conditioning. Pavlov ಇವರು ರಷ್ಯಾ ದೇಶದ ಒಂದು ಪಾವ್ಲೋವ್ ಇವರು ನಾಯಿಯ ಮೇಲೆ ಪ್ರಯೋಗವನ್ನು ಕೈಗೊಳ್ತಾರೆ. ಇದು ಅಭಿಜಾತ ಅನುಬಂಧನ ಕಲಿಕೆ ಅಂತ ಸಹ ಕರೀತಾರೆ. ಉದ್ದೀಪಕದ ಬದಲಾವಣೆ ಕಲಿಕೆ ಎನ್ನುವರು. ನೆಕ್ಸ್ಟ್ ಕ್ರಿಯಾಜನ್ಯ ಅನುಬಂಧನ ಕಲಿಕೆ ಬಿ ಎಫ್ ಸ್ಕಿನ್ನರ್. ಸಾಂಪ್ರದಾಯಿಕ ಅನುಬಂಧನ ಬಂಧನ ಕಲಿಕೆ ಅನುಬಂಧಿತವಲ್ಲದ ಉದ್ದೀಪಕ ಅನುಬಂಧಿತ ಅನುಕ್ರಿಯೆಯನ್ನು ಹೊರಸೆಳೆಯುತ್ತದೆ. ಅನುಬಂಧಿತವಲ್ಲದ ಉದ್ದೀಪಕ ಮತ್ತು ಅನುಬಂಧಿತ ಉದ್ದೀಪಕಗಳ ಸಹಚರ್ಯದ ಪರಿಣಾಮವಾಗಿ ಕಲಿಕೆ ನಡೆಯುತ್ತದೆ ಅಂತಂತೇಳಿ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, ಪುಷ್ಟೀಕರಣ ಉಪಾಧಿಯಲ್ಲಿ ಬಳಸುವ ಆಹಾರವನ್ನು ಮೊದಲು ನೀಡಿ ಇಚ್ಛಿತ ವರ್ತನೆಯಲ್ಲಿ ಹೊರ ಸೆಳೆಯಲಾಗುತ್ತದೆ. ಸಮಯದ ನಿಯಂತ್ರಣಕ್ಕೆ ಒತ್ತು ಕೊಡಲಾಗಿದೆ. ಉದ್ದೀಪಕ ಕೇಂದ್ರಿತವಾದ ಕಲಿಕೆಯಾಗಿದೆ. ಪ್ರಕ್ರಿಯೆಗಳು ಆರಂಭದಲ್ಲಿ ಶೂನ್ಯ ಬಲ ಹೊಂದಿರುತ್ತವೆ. ಐದು ಅಥವಾ ಎಸ್ ಮಾದರಿಯ ಅನುಬಂಧನ ಸಾರಿ ಎಸ್ ಮಾದರಿಯ ಅನುಬಂಧನವು ಹೊಂದಿರ್ತವೆ. ನೆಕ್ಸ್ಟ್ ನೋಡ್ರಿ, ಕ್ರಿಯಾಜನ್ಯ ಅನುಬಂಧನ ಕಲಿಕೆಯನ್ನು ಬಿ ಎಫ್ ಸ್ಕಿನ್ನರ್ ಅವರು ಪ್ರತಿಪಾದಿಸ್ತಾರೆ. ಇವರು ಇಲಿ ಮತ್ತು ಪಾರಿವಾಳದ ಮೇಲೆ ಪ್ರಯೋಗವನ್ನು ಕೈಗೊಳ್ಳುತ್ತಾರೆ. ಆರ್ ಮಾದರಿಯ ಅನುಬಂಧನ ಎನ್ನುತ್ತಾರೆ. ಅನುಕ್ರಿಯೆ ಕೇಂದ್ರಿತವಾದ ಕಲಿಕೆಯಾಗಿದೆ. ನೆಕ್ಸ್ಟ್ ನೋಡೋದಾದರೆ ಕ್ರಿಯಾಜನ್ಯ ಅನುಬಂಧನ ಕಲಿಕೆಯ ಒಂದು ಪ್ರಮುಖವಾದ ಪ್ರತಿಕ್ರಿಯೆ ಅಂದರೆ ವರ್ತನೆ ರೂಪಿಸುವಿಕೆ. ಇದು ಜೀವಿಯ ವರ್ತನೆಯಲ್ಲಿ ಅಪೇಕ್ಷಿತ ಬದಲಾವಣೆ ತರಲು ಬಳಸುವಂಥ ಒಂದು ಪುಷ್ಟೀಕರಣ ವಿಧಾನವೇ ಕ್ರಿಯಾಜನ್ಯ ಅನುಬಂಧನ ಕಲಿಕೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ಗಳು ನಿಮಗೆ ಪಿ ಡಿ ಎಫ್ ರೂಪದಲ್ಲಿ ಬೇಕಂದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗೋದ್ರ ಮೂಲಕ ತಾವು ಇಂಥ ಸಾಕಷ್ಟು ಜಿ ಕೆ ನೋಟ್ಸನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ನೋಡ್ರಿ, ಅನುಬಂಧನ ಕಲಿಕೆಯ ಕೇಂದ್ರಬಿಂದು ಪುಷ್ಟೀಕರಣ, ಧನಾತ್ಮಕ, ಋಣಾತ್ಮಕ ಶಿಕ್ಷೆ ಇವು ಅನುಬಂಧನ ಕಲಿಕೆಯ ಕೇಂದ್ರ ಬಿಂದುಗಳಾಗಿವೆ. ಕೇಳ್ತಾರೆ ಆಪ್ಷನ್ಸ್ಗಳಲ್ಲಿ ಅನುಬಂಧನ ಕಲಿಕೆಯ ಕೇಂದ್ರ ಬಿಂದುಗಳನ್ನು ಕ್ರಮವಾಗಿ ಜೋಡಿಸಿ ಧನಾತ್ಮಕ, ಋಣಾತ್ಮಕ, ಶಿಕ್ಷೆ ಈ ಥರನೂ ಕೇಳ್ಬೋದು ಅಥವಾ ಯಾವ್ಯಾವ್ದು ಅಂತಲೂ ಕೇಳ್ಬೋದು. ಕಾರ್ಯಕ್ರಮ ಅಥವಾ ಕಾರ್ಯಕ್ರಮಾನ್ವಯ ಕಲಿಕೆಯ ವಿಧಾನ ಸ್ವಯಂ ಕಲಿಕಾ ವಿಧಾನವಾಗಿದೆ. ಇನ್ನು ತತ್ವಗಳು ಮತ್ತು ಕಲಿಕಾ ಸಾಮಗ್ರಿಗಳು: ಚಿಕ್ಕ ಚಿಕ್ಕ ಹಂತಗಳ ತತ್ವ ವಾಚಕ, ಕ್ರಿಯಾತ್ಮಕ ಅನುಕ್ರಿಯೆಗಳು ಲೇಖನ, ತಕ್ಷಣ ದೃಢೀಕರಣ, ಅನುಕ್ರಿಯೆ ಪರೀಕ್ಷಣ, ಸ್ವಯಂ ಗತಿ ತಂತ್ರ ತನ್ನದೇ ಆದ ವೇಗ, ಸ್ವಯಂ ಪರಿವೀಕ್ಷಿಸುವುದು ಕಲಿಕೆಯ ಧಾರಣೆ ಅಂತ ಅರ್ಥ. ಒಳನೋಟ ಕಲಿಕೆ ಅಥವಾ ಅಂತರ್ದೃಷ್ಟಿ ಕಲಿಕೆ ಇದನ್ನು ಪ್ರತಿಪಾದಿಸಿದವರು ಕೋಹ್ಲರ್. ಚಿಂಪಾಂಜಿಯ ಮೇಲೆ ಪ್ರಯೋಗವನ್ನು ಮಾಡ್ತಾರೆ. ಎಸ್ ಆರ್ ವಿ ವಿರುದ್ಧ ಉಂಟಾದ ಪಂಥ ಗೆಸ್ಟಾಲ್ಟ್ ಪಂಥ. Max Wertheimer, Wolfgang Kohler, Kurt Koffka, Max Wertheimer Gestalt ಪಂಥದ ಪಿತಾಮಹರು. ಗೆಸ್ಟಾಲ್ಟ್ ಇದು ಜರ್ಮನ್ ಪದ. ಇದರ ಅರ್ಥ ವಿನ್ಯಾಸ ಪೂರ್ಣತೆ ಅಥವಾ ಸಮಗ್ರತೆ ಅಂತ ಅರ್ಥ. ಕೋಹ್ಲರ್ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಮೆಂಟಾಲಿಟಿ ಆಫ್ ಏಪ್ಸ್, ಮಂಗಳನ ಮಂಗಗಳ ಮಾನಸಿಕತೆ ಚಿಂಪಾಂಜಿ ಸುಲ್ತಾನ್ ಎಂದು ಹೆಸರಿಟ್ಟರು. ಪೂರ್ಣ ಸನ್ನಿವೇಶದ ಗ್ರಹಿಕೆಯನ್ನು ವಿವರಿಸಲು ಒಳನೋಟ ಎಂಬ ಪದವನ್ನು ಕೋಹ್ಲರ್ ಬಳಸಿದರು.
ಹಾಗೆ ಒಳನೋಟ ಕಲಿಕೆಗೆ ಬೇಕಾದ ಅಂಶಗಳೆಂದರೆ ಕಲಿಯುವವನ ಅನುಭವ, ಬುದ್ಧಿಶಕ್ತಿ, ಬುದ್ಧಿಶಕ್ತಿಯ ಸ ಕಲಿಕೆಯ ಸನ್ನಿವೇಶ, ಪ್ರಾರಂಭದ ಪ್ರಯತ್ನಗಳು, ಪುನರಾವರ್ತನೆ ಮತ್ತು ಸಾಮಾನ್ಯೀಕರಣ. ಅಪೂರ್ಣ ಸ್ವೀಕಾರ ಕಲಿಕೆ ಇದನ್ನು ಡೇವಿಡ್ ಅಸುಬೆಲ್ ಅವರು ಪ್ರತಿಪಾದಿಸ್ತಾರೆ. ಅನ್ವೇಷಣಾ ಕಲಿಕೆ ಜೆರುಸಮ್ ಜೆರುಸಮ್ ಎಸ್ ಬ್ರೂನರ್ ಅಮೆರಿಕಾದವರು ಹತ್ತೊಂಬತ್ತು ನೂರ ಅರವತ್ತರಲ್ಲಿ the process of education ಹೊಸ ಒಳನೋಟ ಪಡೆಯಲು ಅನುಕೂಲವಾದ ರೀತಿಯಲ್ಲಿ ಸಾಕ್ಷ್ಯಾಧಾರಗಳನ್ನು ಪುನಃ ಸಂಘಟಿಸುವ, ಪರಿವರ್ತಿಸುವ ಕ್ರಿಯೆ ಅನ್ವೇಷಣೆ ಅಂತೇಳಿ ಹೇಳ್ತಾರೆ. ಇನ್ನು ವೀಕ್ಷಣಾ ಕಲಿಕೆ ಯಾರು? ಆಲ್ಬರ್ಟ್ ಬಂಡೂರ. ಇವರು ಸಾಮಾಜಿಕ ಅನುಕರಣೆಯ ಮೂಲಕ ಉಂಟಾಗುತ್ತದೆ, ಕಲಿಕೆಯು ಅನುಕರಣೆಯ ಮೂಲಕ ಉಂಟಾಗ್ತದೆ ಅಂತ ಹೇಳ್ತಾರೆ. ಮಾದರಿ ನಿರ್ಮಾಣ ತತ್ವ ಎಂದು ಕರೆಯುತ್ತಾರೆ. ಪ್ರಭಾವಶಾಲಿ ವ್ಯಕ್ತಿಗಳನ್ನು ಅನುಸರಿಸಿ ಅವರ ವಿಶಿಷ್ಟ ವೈಯಕ್ತಿಕ ಮಾದರಿಯನ್ನು ತನ್ನದಾಗಿಸಿಕೊಳ್ಳುವುದಾಗಿದೆ. ಆದುದರಿಂದ ಬಂಡೂರ ಅವರ ತತ್ವ ತತ್ವವನ್ನು ಮಾದರಿ ನಿರ್ಮಾಣ ಅಥವಾ ಗುರುತಿಸಿಕೊಳ್ಳುವ ತತ್ವ ಎಂದು ಕರೆಯುತ್ತಾರೆ. ಹೀಗೆ ಇದು ಜಾಗೃತಗೊಳಿಸುವುದು, ನಿರೀಕ್ಷೆ ಮತ್ತು ಉತ್ತೇಜಕಗಳು ಈ ಮೂರು ಉದ್ದೀಪನ ಬಲಗಳ ನಡುವೆ ಸಂಬಂಧವನ್ನು ಏರ್ಪಡಿಸಲು ಸಹಕರಿಸುತ್ತವೆ ಅನ್ನುವಂಥದ್ದು. ಕಲಿಕೆಯ ನಿರೀಕ್ಷೆಗಳ ಉತ್ಪನ್ನಗಳು, ಜಾಗೃತಗೊಳಿಸೋದು, ಗುರಿ ವಸ್ತುಗಳು, ಉತ್ತೇಜಕಗಳು, ಪ್ರೇರಕ ಅಂಶಗಳು, ನಿರೀಕ್ಷೆಗಳು. ಇನ್ನು ವೀಕ್ಷಣಾ ಕಲಿಕೆಯ ಹಂತಗಳು ಯಾವ್ಯಾವುದಂದರೆ ಅರ್ಜನೆ, ಧಾರಣೆ, ಕಾರ್ಯನಿರ್ವಹಣೆ, ಪರಿಣಾಮಗಳು. ಇವು ಇಂಪಾರ್ಟೆಂಟ್. ನೆಕ್ಸ್ಟ್ ನೋಡ್ರಿ, ಪ್ರಭುತ್ವ ಕಲಿಕೆ ಬೆಂಜಮಿನ್ ಬ್ಲೂಮ್. ಕಲಿಯುವನ ವಿಧಾನಕ್ಕೆ ಹೆಚ್ಚು ಮಹತ್ವ ಕೊಡ ಕೊಡಲಾಗಿದೆ. ಈ ಕಲಿಕೆಯ ಅತಿ ಮುಖ್ಯ ಅಂಶ ಅಂದರೆ ಪರಿಹಾರಾತ್ಮಕ ಬೋಧನೆ ಮತ್ತು ನಿರಂತರ ಮೌಲ್ಯಮಾಪನ. ಇನ್ನು ಪ್ರಯತ್ನ ಪ್ರಮಾದ ಕಲಿಕೆ ಥಾರ್ನ್ಡೈಕ್, ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಪಾವ್ಲೋವ್, ಕ್ರಿಯಾಜನ್ಯ ಅನುಬಂಧನ ಕಲಿಕೆ ಪ್ರತಿಪಾದಿಸಿದವರು ಸ್ಕಿನ್ನರ್, ಒಳನೋಟ ಕಲಿಕೆ ಕೋಹ್ಲರ್, ಅರ್ಥಪೂರ್ಣ ಕಲಿಕೆ ಅಸುಬೆಲ್, ಮಾದರಿ ನಿರ್ಮಾಣ ವೀಕ್ಷಣಾ ಕಲಿಕೆ ಬಂಡೂರ, ಪ್ರಭುತ್ವ ಕಲಿಕೆ ಬೆಂಜಮಿನ್ ಬ್ಲೂಮ್, ಅನ್ವೇಷಣಾ ಕಲಿಕೆ ಬ್ರೂನರ್ ಜೆರು ಬ್ರೂನರ್. ಓಕೆ ಸ್ನೇಹಿತರೆ, ಇಲ್ಲಿಯವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ super genius G K YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.